ಗುರವೇ ಸರ್ವಲೋಕಾನಾಂ ಭೇಷಜೇ ಭವರೋಗಿಣ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ. ಶ್ರುತಿಸ್ಮೃತಿಪುರಾಣಾನಾಂ ಆಲಯ ಕರುಣಾಲಯ ನಮಾಮಿ ಭಗವತ್ಪಾದ ಶಂಕರಲೋಕಶಂಕರ. ಓಂ ಸತ್ಯಬ್ರಹ್ಮಾಯ ವಿದ್ಮಹೇ ಅಹಿಂಸಾ ಬೋಧಕಾಯ ಧೀಮಹಿ ತನ್ನೋ ಗಾಂಧಿ ಪ್ರಚೋದಯಾತ್. ನನ್ನ ಪರಿಚಯ ಮಾಡ್ತಾ ಅವರು ಸುಮಾರು ಏನೇನೋ ಹೇಳಿದ್ರು, ಇದೆಲ್ಲ ನಂಬ್ಲಿಕ್ಕೆ ಅರ್ಹ ಅಲ್ಲದ ವಸ್ತುಗಳು ಇರ್ಲಿ. ಆ ನಾನು ಅದಕ್ಕೆ ನಮ್ಮ ಡಾಕ್ಟರ್ ಭಗವಾನ್ ಅವ್ರ ಹತ್ರ ಹೇಳ್ತಿದ್ದೆ, ಒಂದು ಐದು ನಿಮಿಷ ವೇಸ್ಟ್ ಮಾಡಿದ್ರಿ ಈಗ ನನ್ನ ಬಗ್ಗೆ ಹೇಳಿ. ನೋಡಿ, ಪಾಸ್ಟಿನ ಪರಿಚಯ ಏನಕ್ಕೂ ಉಪಯೋಗಕ್ಕೆ ಬರಲ್ಲ ನಂಗೆ ಗೊತ್ತಿದ್ದ ಅಲ್ವಾ. ನಾವೀಗೇನು ಪ್ರೆಸೆಂಟ್ ಟೆನ್ಸ್ ಇದೆಯಲ್ಲ ಅದು ತುಂಬಾ ಇಂಪಾರ್ಟೆಂಟ್ ಅನ್ಕೊಳ್ತೀವಿ. ಸೊ ಇವತ್ತು ಖುಷಿ ವಿಚಾರ, ನಾನು ಇನ್ವಿಟೇಷನ್ ನೋಡಿರ್ಲಿಲ್ಲ, ಈಗ ಇಲ್ಲಿ ಬಂದು ನೋಡಿದೆ. ಆ ಯಾಕಂದ್ರೆ ಡಾಕ್ಟರ್ ಭಗವಾನ್ ಅವರು ಆಶ್ರಮಕ್ಕೆ ಅತಿ ಹತ್ತದ ಪರಿಚಯ, ಮತ್ತೆ ನಮ್ಮ ರಿಜಿಸ್ಟರ್ ಅವರು, ನಮ್ಮ ಮಿನಿಸ್ಟರ್ ಆದ ಹಂಬಲ್ ಹಾರ್ಟಿನ ಪಾಟೀಲ್ ಅವರು. ಸೊ ಅವ್ರು ಕರೆದ್ರು ಪ್ರೋಗ್ರಾಮಿಂಗ್ ಬಂದೆ, ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು ಟಾಪಿಕ್ ಕೊಟ್ಟಿದ್ದಾರೆ. ಹಾಗೆ ಇವತ್ತು ನಾನು ಮತ್ತೆ ನಮಸ್ಕಾರ ಮಾಡಿದ ಕಾರಣ ಇಷ್ಟೇ, ನಾವೆಲ್ಲ ಭಾರತದಲ್ಲಿ ಹುಟ್ಟಿದೀವಿ, ಭಾವನೆಯಿಂದ ಕೂಡಿದ ರಥ ಭಾರತ ಅಂತ. Our nation is based on ethics. Today is the foundation day. The one profession that is equivalent to the Lord worship, one is army and another one is the doctor. If there is ethics, some condition is there. If there is ethics, it's a worship. All doctors should have to practice two ethics. One is the compassion uh, toward the patient, because that is the first tablet. And second thing is the transparency in their work. And uh, the profession should be a worship like yajna, not be a money oriented. ಅಲ್ವಾ? ಯಾವಾಗ ವೈದ್ಯಕೀಯ ವೃತ್ತಿ ಹಣ ಮಾಡುವ ವ್ಯವಹಾರವನ್ನು ಬಿಟ್ಟು ಕೆಲಸ ಮಾಡುತ್ತೋ, it goes like it leads to ವೈದ್ಯೋ ನಾರಾಯಣೋ ಹರಿಹಿ. ಹ್ಮ್ ಯಾಕಂದ್ರೆ ಇದು ಇದು ತುಂಬಾ ಇಂಪಾರ್ಟೆಂಟ್ ಡಾಕ್ಟರ್ಗಳಿಗೆ. ಈ ಈ ಪ್ರ ಈಗಿನ ಪ್ರೆಸೆಂಟ್ ಸಿಚುವೇಶನ್ ಹಾಗೆ ಆಗ್ತಾ ಇದೆ.
ಇವತ್ತು ನಿಮ್ಮ ಯೂನಿವರ್ಸಿಟಿಗೆ ಒಂದು ಹೊಸ ದಿನ. ಯಾಕಂದ್ರೆ ಆ ನಾರಾಯಣನ ಈಕ್ವಲೆಂಟ್ ಹೆಸರು ಡಾಕ್ಟರ್ ವೃತ್ತಿಗೆ ಮಾತ್ರ ಇರುತ್ತೆ, ಬೇರೆ ಯಾವ ವೃತ್ತಿಗೂ ಇಲ್ಲ. ಆ ವೃತ್ತಿಯಲ್ಲಿ ಇವತ್ತು ನಿಮ್ಮ ಚಾನ್ಸಲರ್ ಹೆಸರು ಕೋಇನ್ಸಿಡೆನ್ಸ್ಲಿ ಡಾಕ್ಟರ್ ಭಗವಾನ್, ಭಗವಂತನ ಹೆಸರೇ. ನಾನ್ ಬರ್ಬೇಕಾದ್ರೆ ಹೇಳಿದೆ, ಡಾಕ್ಟ್ರೇ ನಿಮ್ಮ ಮಿನಿಸ್ಟ್ರು ನಂಗೆ ಗೊತ್ತಿದ್ದಾಗೆ ಪಾಟೀಲ್ರು ಐವತ್ತಾಯ್ತು ಅಂದ್ರು. ಅದಕ್ಕೆ ನಾನ್ ಕೇಳ್ದೆ, ನಂಗೆ ಯಾವಾಗ್ಲೂ ಸಿಗ್ತಿರ್ತಾರೆ, ಇವತ್ ನಾವಿಬ್ರು ಮ್ಯಾಚಿಂಗ್ ಅಲ್ಲಿ ಇದ್ದೀವಿ ಅಂದೆ. ಕಾರಣ ಇಷ್ಟೇ, ಆ ನೀವೆಲ್ಲ ಇವತ್ತು ಹೇಳಿದ್ರಲ್ಲ ಉಪನ್ಯಾಸ ಬೇಕು ಅಂತ. ಇಲ್ಲಿರೋ ಇಬ್ಬರನ್ನ ಎಕ್ಸಾಂಪಲ್ ತಗೊಳ್ತೀನಿ. ಒಂದು ನಿಮ್ಮ ಹೆಲ್ತ್ ಮಿನಿಸ್ಟ್ರು, ಇನ್ನೊಂದು ಡಾಕ್ಟರ್ ಭಗವಾನ್. ಅವರಿಬ್ಬರ ಮುಖದಲ್ಲಿ ಒಂದು ಟ್ರಾನ್ಸ್ಪರೆನ್ಸಿ, ಒಂದು ಜೋಶ್ ಇದೆ. ಆ ಜೋಶ್ ಹೇಗೆ ಬಂತು ಅಂತ ಹೇಳಿದ್ರೆ, ಒಂದು ತಂದೆ ತಾಯಿ ಕೊಟ್ಟ ಸಂಸ್ಕಾರ, ಎರಡನೇದು ಆ ಇನ್ವಾಲ್ವ್ಮೆಂಟ್ ಕೆಲ್ಸದಲ್ಲಿ. ಇದೆರಡು ಇದ್ರೆ ಯಾವುದೇ ಪ್ರೊಫೆಷನ್, ಅದು ಡಾಕ್ಟರ್ ಪ್ರೊಫೆಷನ್ ಆಗ್ಲಿ ಯಾವುದೇ ಪ್ರೊಫೆಷನ್ ಆಗ್ಲಿ, ಆ ಎಂಟ್ರಪ್ರಿನರ್ ಇಂದ ಎನ್ಲೈಟ್ಮೆಂಟಿಗೆ ಹೋಗ್ಲಿಕ್ಕೆ ಆಗ್ತದೆ. ಅದಕ್ಕೆ ಶಾಸ್ತ್ರ ಶುರುವೇ ಹೇಳೋದು ಸತ್ಯಂ ವದ ಧರ್ಮಂ ಚರ. ಸತ್ಯ ಮೀನ್ಸ್ it's ethics, ಧರ್ಮಂ ಚರ do in action. What you learn from Satya, do in action. If it is a word, it is a nonsense. Without knowledge, action is poison ಅಂತ. ಸೊ ಎಲ್ಲ ಡಾಕ್ಟರ್ಗಳಿಗೆ ನನ್ನ ರಿಕ್ವೆಸ್ಟ್ ಇಷ್ಟೇ, be a patience, otherwise you are a patient. First first rule ಅದು. ಯಾಕಂದ್ರೆ ಡಾಕ್ಟರ್ಗಳಿಗೆ they are having the pressure, family ಯಾರು ಸನ್ಯಾಸಿಗಳಲ್ಲ, ಎಲ್ಲ ಡಾಕ್ಟರ್ಗಳಿಗೂ ಅವ್ರದ್ದೇ ಆದ ಪ್ರೆಷರ್ ಇರುತ್ತೆ, ಫ್ಯಾಮಿಲಿ ಪ್ರೆಷರ್ ಇರುತ್ತೆ. ಅದನ್ನೆಲ್ಲ ಬಿಟ್ಟು ಅವ್ರ ಪೇಷಂಟ್ ಜೊತೆಗೆ ಟ್ರೀಟ್ ಮಾಡ್ಬೇಕು. ಯಾಕಂದ್ರೆ ಪೇಷಂಟಿಗೆ ದೇವ್ರು ಕಾಣ್ತಿಲ್ಲ, they are treating you guys are a replica of Lord. ಭಗವಂತನ ರೆಪ್ರೆಸೆಂಟೇಟಿವ್ ಆಗಿ ನಿಮ್ಮನ್ನ ನೋಡ್ತಾರೆ. ಯಾಕಂದ್ರೆ ಇಲ್ಲಿ ಹಾಸ್ಪಿಟ್ಲ್ ಇದೆ, ಒಬ್ಬ ಹುಷಾರಿಲ್ದವನು ಓಡ್ ಬಂದಾಗ swamiji ಹೇಳಿದ್ರು, ಜ್ಯೋತಿಷ್ಯರೇ ಹೇಳಿದ್ರು, ವಾಸ್ತು ಅವನು ಹೇಳಿದ, ಅದೆಲ್ಲ ಅವ್ನ್ ತಲೆ ಕೆಡ್ಸ್ಕೊಳಲ್ಲ. ಡಾಕ್ಟರ್ ಒಂದ್ ಹೇಳ್ತಾನೆ ನಿಂಗೆ ಏನಾಗಲ್ಲ ಅಂತ, ಅದೇ ಫಸ್ಟ್ ಟ್ಯಾಬ್ಲೆಟ್. ಹ್ಮ್ ಅದಕ್ಕೆ ಹೇಳ್ದೆ, the first tablet is the compassion, the second tablet is ಅವರಿಗೆ ನೀವು ಕಾನ್ಫಿಡೆನ್ಸ್ ಲೆವೆಲ್ ತುಂಬ್ತೀರಲ್ಲ. ಅದು ನಾನು ಹೆಲ್ತ್ ಮಿನಿಸ್ಟರ್ಲ್ಲೂ ಚಾನ್ಸಲರ್ ಅವರಲ್ಲಿ, ಯಾಕೆ ನಮ್ಮ ಪ್ರಧಾನಿಯವರೆಲ್ಲ ಕಡೆ ಯೋಗ ಡೇ ಮಾಡ್ತಾ ಇದ್ದಾರೆ. ಯೋಗ ತುಂಬಾ ಅಗತ್ಯ ಇರೋದು ಒಂದು ಪೊಲೀಸ್ ಡಿಪಾರ್ಟ್ಮೆಂಟ್ಗೆ, ಇನ್ನೊಂದು ಡಾಕ್ಟರ್ ಡಿಪಾರ್ಟ್ಮೆಂಟ್, ಎರಡು ಟ್ರೀಟ್ಮೆಂಟ್. ಅವ್ರದ್ದು ಲಾಠಿ ಟ್ರೀಟ್ಮೆಂಟ್, ಇವ್ರದ್ದು ಸೂಜಿ ಟ್ರೀಟ್ಮೆಂಟ್. ಹ್ಮ್ ಆ ಟ್ರೀಟ್ಮೆಂಟ್ ಅಲ್ಲಿ ಸಾಕ್ಷಿ ಮುಖ್ಯ, ಈ ಟ್ರೀಟ್ಮೆಂಟ್ ಅಲ್ಲಿ ನೋವನ್ನು ವಾಸಿ ಮಾಡುವುದೇ ಮುಖ್ಯ. ಡಾಕ್ಟರ್ ದೇವರಿದ್ದಾಗ ಅವರಿಗೆ ಪೊಲೀಸು ಕಳ್ಳ ಅಂತೆಲ್ಲ ಇರಲ್ಲ, ಆ ಪೇಷಂಟ್ ಅನ್ನು ಪ್ರೊಟೆಕ್ಟ್ ಮಾಡ್ಬೇಕು ಅಂತ ಇರೋದು. This is the basic ethics for the medical science.
ಸೊ ಇದಕ್ಕೆ ಸೈನ್ಸ್ ಅನ್ನೋದಕ್ಕೆ ವಿಜ್ಞಾನ ಅಂತ. ಈಗ ನಾನು ನನ್ನನ್ನು ಕರೆದ ಆಧ್ಯಾತ್ಮಕ್ಕೆ ಬರ್ತೀನಿ ಈಗ. ಸೊ what is the ಆದ್ಯ? ಆದ್ಯ ಅಂದ್ರೆ the potential that resides inside. ಈ ಮೈಕ್ ಒಳಗೆ ಎನರ್ಜಿ ಇದೆಯಲ್ಲ, ಕರೆಂಟ್, ಅದಕ್ಕೆ ರೂಪ ಇಲ್ಲ. ಅದೇ ಎನರ್ಜಿ ಇಲ್ಲೂ ಬೆಳಗ್ತಾ ಇದೆ, ಇಲ್ಲೂ ಬೆಳಗ್ತಾ ಇದೆ, ಅಲ್ಲೂ ಬೆಳಗ್ತಾ ಇದೆ, ಅಲ್ಲೂ ಅವನ ಕ್ಯಾಮ್ರಾದಲ್ಲೂ ಬೆಳಗ್ತಾ ಇದೆ. ಆ ಬೆಳಗ್ತಾ ಇರೋ ಲೈಟಿಗೆ ಹೆಸರಿಲ್ಲ, ಫಾರ್ಮ್ ಇಲ್ಲ, ಆದ್ರೆ ಬೆಳಗ್ತಾ ಇದೆ. ಯಾರೋ ಹೇಳಿದ್ರು ಹಿಂದೂಗಳಲ್ಲಿ ಇಷ್ಟೊಂದು ದೇವರಿದ್ದಾರೆ, ಹೇಗೆ ಪೂಜೆ ಮಾಡೋದು ಅಂತ. ದೇವರಿಗೆ ಫಾರ್ಮ್ ಕೊಟ್ಟಿದ್ದು ನೀವು. You are the former, but he is formless, he is the light ಅಲ್ವಾ? ನಾವೆಲ್ಲ ಇಲ್ಲಿ ಕೂತ್ಕೊಂಡಿದೀವಿ ಯಾವುದೋ ಒಂದು ಒಳ್ಳೆ ಉದ್ದೇಶಕ್ಕೆ. ಕೆ ನಾನಂತೂ ಇಲ್ಲಿ ಗುರುಗಳಾಗಂತೂ ಬರ್ಲಿಲ್ಲ. Myself universe is the university, please observe, you will get the knowledge. ಹ್ಮ್ ಅವರ ಫಂಕ್ಷನ್ನಿನ ಹೆಡ್ಲೈನು ಅದೇ ಇತ್ತು, ವಿಶ್ವವಿದ್ಯಾಲಯ ಅಂತ. ಯಾವಾಗ ಜಗತ್ತನ್ನ ವಿದ್ಯಾಲಯದ ತರ ನೋಡ್ತಿರೋ ಅವಾಗ ನಿಮಗೆ ಸುಮಾರು ನಾಲೆಡ್ಜ್ ಸಿಗುತ್ತೆ. ಇಲ್ಲ ಅಂದ್ರೆ ಈ ಸಿಲೆಬಸ್ಸಿನ ಪುಸ್ತಕದೊಂದಿಷ್ಟು ಸಿಗ್ತದೆ. It is a content, it is not the knowledge. ಎರಡಕ್ಕೂ ಡಿಫರ್ ಇದೆ. ನಾಲೆಡ್ಜ್ is the ಅನುಭವ, that is the practicality. Content ಓದಿತ್ತು ಅಲ್ವಾ? ಈಗ ಮೂರು ಸೈನ್ಸ್ ಇದೆ. ಈ ಬಾಡಿಯನ್ನೇ ಒಂದು ಮೈಕ್ ಅನ್ಕೊಳ್ಳುವ, ನಾನು ಮಾತಾಡ್ತಾ ಇದ್ದೀನಿ, ಇಲ್ಲೊಂದು ಮೈಕ್ ಇದೆ, ಎರಡರೊಳಗೂ ಒಂದೇ ಕರೆಂಟ್ ಇದೆ, ಅದಕ್ಕೆ ನಮಸ್ಕಾರ ಮಾಡಿದ್ದು. ಎರಡನೇ ಉದ್ದೇಶ ನಮಸ್ಕಾರ ಮಾಡಿದ್ದು, ಆ you sacrifice your life at the time of Covid, ಎಲ್ಲ doctors hmm putting your own life to risk, you saved so many families ಅಲ್ವಾ? ದೇವಸ್ಥಾನಗಳ ಅಗತ್ಯತೆಗಿಂತ the requirement of hospital is more requirement ಇದೆ ವಿಲೇಜಸ್. ನಾನೀಗ ಪಾಟೀಲ್ ಹತ್ರ ಹೇಳಿದೆ ಮೊನ್ನೆ, ನಮಗೊಂದು ನಂದೊಂದು ಫಿಲಾಸಫಿ ಇದೆ, see the Lord in needy not in greedy. ನಾನು ದೇವಸ್ಥಾನಕ್ಕೆ ಹೋದ್ರೆ ಹುಂಡಿಗೆ ದುಡ್ಡು ಹಾಕುದು ಕಮ್ಮಿ, ಅಲ್ಲಿ ಕೆಲಸ ಮಾಡೋರಿಗೆಲ್ಲ ಬಟ್ಟೆ ಎಲ್ಲ ಕೊಟ್ಬಿಟ್ಟು ಬರ್ತೀನಿ. ಯಾರೋ ಕೇಳಿದ್ರೆ ಏನು, ದೇವರು ಖುಷಿಯಲ್ಲಿ ಇದ್ದಾನೆ, ಭಕ್ತರದ್ದು ಖುಷಿಯಲ್ಲಿ ಇಲ್ಲ. ಆ ಬಾಗಿಲು ಗಂಟೆ ನೋಡೋದಲ್ಲ, ಬಾಗಿಲಲ್ಲಿ ಕಸ ಹೊಡಿಯೋವಳನ್ನು ನೋಡು, ಅವಾಗ ದೇವರೇನು ಅಂತ ಅರ್ಥ ಆಗುತ್ತೆ. ಯಾಕೆ ದೇವರಂದ್ರೆ ಒಂದು ಫಾರ್ಮ್ ಅಲ್ಲ, ದಿವಿ ಇತಿ ದೇವಹ, ದಿವಿ ಅಂದ್ರೆ ಬೆಳಕು. ನಿಮ್ಮೆಲ್ಲ ಶರೀರದ ರೂಪ ಬೇರೆ, ಜಾತಿ ಬೇರೆ, ಏನೇನು ಎಲ್ಲ ನೀವು ಹಾಕೊಂಡ ಸುಮಾರು ಇದೆಯಲ್ಲ ಅದೆಲ್ಲ ಬೇರೆ ಬೇರೆ. That all identity that you created, it is not original ಅಲ್ವಾ? ದೇಹ ಮತ್ತೆ ಜೀವ ಎರಡೂ ಇದೆ. ದೇಹದ ಬಗ್ಗೆ ನಾಲೆಡ್ಜ್ ಇರೋ ಡಾಕ್ಟರ್ಸ್ ಅನ್ನ what the knowledge towards the body, it is ಅನ ಏನು ಅನಾಟಮಿ ಅಲ್ವಾ? ಮನಸ್ಸಿನ ಬಗ್ಗೆ ಅನಾಲಿಸಿಸ್ ಮಾಡಿದ್ರೆ it is a psychology. ಅದ್ರ ನೆಕ್ಸ್ಟ್ ಒಂದಿದೆಯಲ್ಲ, ನಮ್ಮ ಎಲ್ಲ M B B S S A node ತನಕ ಬರುತ್ತೆ. ಯಾಕೆ ಹಾರ್ಟಿಗೆ ಸಿಗ್ನಲ್ ಎಲ್ಲಿಂದ ಬರುತ್ತೆ ಅಂದ್ರೆ ಎಸ್ ಎ ನೋಡಿಂದ ಬರುತ್ತೆ ಅಂತ ಆಯ್ತು. ಅದಕ್ಕೆ ಸಿಗ್ನಲ್ ಎಲ್ಲಿಂದ ಬರುತ್ತೆ, that is the question. ಅಲ್ಲಿಂದ ಆಧ್ಯಾತ್ಮ ಶುರುವಾಗ್ತದೆ.
ಹೇಗೆ ಖಾಲಿ ಆಕಾಶದಲ್ಲಿ ಇನ್ ಸ್ಪೇಸ್ ಸನ್ ಹೇಗೆ ರಿಸೈಡ್ಸ್ ಇದ್ದಾನೋ, ನಿಮ್ಮ ದೇಹದೊಳಗೆ ಬ್ರಾಂಕೈಟ್ಸಿನ ಮಧ್ಯ ಒಂದಡಿ ಖಾಲಿ ಜಾಗ ಇದೆ, ಅಲ್ಲಿ ಚೈತನ್ಯ ರೂಪಿಯಾಗಿ ಭಗವಂತ ಇದ್ದಾನೆ. ಅದು ಆಧ್ಯಾತ್ಮ. ಆ ದೀಪದಲ್ಲಿ ಬೆಳಗ್ತಾ ಇದೆಯಲ್ಲ, ಆ ದೀಪಕ್ಕೆ ಸ್ಟ್ಯಾಂಡರ್ಡ್ ಆಗಿದ್ದು ಯಾವಾಗ ಅದು ದೀಪ ಹಚ್ಚಿದ ಮೇಲೆ ಅದಕ್ಕೆ ಪೂಜ್ಯ ಭಾವನೆ ಬಂತು. ಹೇಗೆ ಈ ಬಾಡಿಯೊಳಗೆ ಚೈತನ್ಯ ಪ್ರವೇಶ ಆದ್ಮೇಲೆ ಅದಕ್ಕೆ ದೇಹ ಬಿಸಿ ಅಂತೀವಿ. ಇದಕ್ಕೆ ಆ ಮೂರು ಅಗ್ನಿ ಅಂತ ಹೇಳ್ತೀವಿ ನಾವು ಆಧ್ಯಾತ್ಮದಲ್ಲಿ. ಜಠರ ಅಗ್ನಿ, ನಿಮ್ಮ hydrochloric acid in M B B S language. ಶಾಸ್ತ್ರದಲ್ಲಿ ಅದಕ್ಕೆ ಏನ್ ಹೇಳ್ತೀವಿ? ಅಗ್ನಿ. ಆ ಅಗ್ನಿ ಹೋದ ತಕ್ಷಣ ತೀರ್ ಹೋದ ಅಂತ, ಪಲ್ಸ್ ಇಲ್ಲ ಮತ್ತೆ. ಇದನ್ನ ಚರಕ ಮತ್ತೆ ಸುಶ್ರುತ ನಾಡಿಯಲ್ಲಿ ಹೇಳ್ದ. ಹ್ಮ್ ಹಾಗಾಗಿ ಎಂ ಬಿ ಬಿ ಎಸ್ ಅವರಿಗೆ ಆಧ್ಯಾತ್ಮ ಬೇಗ ಅರ್ಥ ಆಗುತ್ತೆ. ಯಾಕೆ? You are always dealing with prana ಅಲ್ವಾ? ಬೇಗ ವೈರಾಗ್ಯ ಬರ್ಬೇಕಾದ್ರೆ ಮೂರು ಡಿಪಾರ್ಟ್ಮೆಂಟ್ ಅಲ್ಲಿ ಇದ್ರೆ ಬರುತ್ತೆ. ಒಂದು ರಾಜಕಾರಣ, ಇನ್ನೊಂದು ಎಂ ಬಿ ಬಿ ಎಸ್, ಇನ್ನೊಂದು ಸ್ಟೇಷನ್. ಈ ಮೂರು ದಿನ ಬೆಳಿಗ್ಗೆ ಸಮಸ್ಯೆಗಳನ್ನು ಕೇಳಿ ಕೇಳಿ ಈ ದೇಹ it is not permanent. ಒಂದ್ knowledge you will get one knowledge when you are doctor. Your the your the ಜೀವ, you reside in the body, you are not the body. ಇಲ್ಲಿಂದ ಆಧ್ಯಾತ್ಮ ಶುರುವಾಗುತ್ತೆ. ನಾನು ದೇಹ ಅಲ್ಲ, ದೇಹದೊಳಗಿರೋ ಚೈತನ್ಯ. ಈ ಲ್ಯಾಪ್ಟಾಪ್ ಒಳಗೆ ಕರೆಂಟ್ ಹೋದ್ರೆ ಈ ಲ್ಯಾಪ್ಟಾಪಿಗೆ ಬೆಲೆ ಇಲ್ಲ. ಫ್ಯಾನಿನ ಕರೆಂಟ್ ಹೋದ್ರೆ ಫ್ಯಾನಿಗೆ ಬಯ ಬೆಲೆ ಇಲ್ಲ. ಬೆಲೆ ಬಂದಿದ್ದೆಲ್ಲಿಂದ? ವ್ಯಕ್ತಿ, ಅವನ ತತ್ವ, ವ್ಯಕ್ತಿತ್ವ ಮತ್ತೆ ಶಕ್ತಿ. ಯಾವಾಗ ಅವನೊಳಗೆ ತತ್ವ ಪ್ರವೇಶ ಆಗುತ್ತೆ. ಈಗ ನಮ್ಮ ಪಾಟೀಲ್ರಲ್ಲಿ ಆ ಹಂಬಲ್ನೆಸ್ ಬರ್ಲಿಕ್ಕೆ ತ ಉತ್ತರ ಕರ್ನಾಟಕದ ಸಂತರ ಇನ್ಫ್ಲೂಯೆನ್ಸ್ ಒಂದು, ಅವ್ರೂರು ಗಾಣಗಾಪುರದ ಹತ್ರ ಎರಡು, ಮೂರು ಅವರ ತಾಯಿಯ ಇನ್ಫ್ಲೂಯೆನ್ಸ್, ಇನ್ನೊಂದು ನಾಲ್ಕು ಅವರು ಸಣ್ಣಲಿಂದ ಹಂಬಲ್ನೆಸ್ ಅನ್ನ ಆ ಮಣ್ಣಲ್ಲೇ ಉಂಟು ಉತ್ತರ ಕರ್ನಾಟಕದಲ್ಲಿ. ಇಲ್ಲೆಲ್ಲ ನಮ್ಮ ಸಿಟಿ ಕಡೆ ಬಂದ್ರೆ we are all intelligence. ಒಂದು ಎಕ್ಸಾಂಪಲ್ ಕೊಟ್ಟಿದ್ ನಾನು, ಯಾರೋ ಕೇಳಿದ್ರು why you are residing in village ಅಂತ. ನಾ ಹೇಳಿದೆ I reside in village because the innocence is there. In your city always intelligence, you all talk with the brain, loss and gain, permutation combination is going. The Lord resides here, heart. ಅಲ್ಲಿ ಕ್ಯಾಲ್ಕುಲೇಷನ್ ಇಲ್ಲ, ಹೃದಯಕ್ಕೆ ಥಿಂಕ್ ಮಾಡೋ ಕೆಪಾಸಿಟಿ ಇಲ್ಲ. ಹೃದಯಕ್ಕೆ ಒಂದೇ ಗೊತ್ತಿರೋದು, ಪ್ರೀತಿಯಿಂದ ಮಾತಾಡ್ಸು. ಇದು ಡಾಕ್ಟರ್ಗಳು ಹೃದಯದ ಲ್ಯಾಂಗ್ವೇಜ್ ಕಲಿಬೇಕು, ಬೇರೆ ಲ್ಯಾಂಗ್ವೇಜ್ ವರ್ಕ್ ಆಗಲ್ಲ ಈ profession. When you learn the heart language, you are a, you are not the doctor, you are a divine. Hmm because you are always dealing with prana. If you are not having that common sense, what happens? You are playing with prana.
ಈ profession, it is not a entrepreneurship, it is the way to enlightenment with ethics and duty. ಡಾಕ್ಟ್ರಿಗೆ ಪೂಜೆ ಇಲ್ಲಂತೆ. ಇವತ್ತು ಗುರುಪೂರ್ಣಿಮೆ ಮಾಡ್ತಾ ನಾನು ಪ್ರತಿ ಆಸ್ಪತ್ರೆಗೆ ಹೋಗ್ತೀನಿ, ಅಲ್ಲಿರೋ ನರ್ಸಿಗೆ ಅವರಿಗೆಲ್ಲ ಬಟ್ಟೆ ಕೊಟ್ಟು ಕಾಲ್ ತೊಳೆದು ಬರ್ತೀನಿ. ಯಾರೋ ಕೇಳಿದ್ರು ಯಾಕೆ, ಒಂದ್ ಆರ್ ಸಾವಿರ ರೂಪಾಯಿ ಪ್ರೈವೇಟ್ ಅಲ್ಲೆಲ್ಲ ಆರು ಹತ್ತು ನಮ್ಮೂರು ಕಡೆ, ಆರು ಹತ್ತು ಸಾವಿರಕ್ಕೆ ಯಾರೋ ಹೆತ್ತು ತಂದೆ ತಾಯಿಯನ್ನ ಪ್ರಾಪರ್ಟಿ ಮಾಡಿದ ಮಕ್ಕಳು ಪ್ರಾಪರ್ ಆಗಿ ಅಪ್ಪ ಅಮ್ಮನ್ ನೋಡ್ಕೊಳ್ಳಿಲ್ಲ. ಯಾರೋ ಒಬ್ಬ ನರ್ಸು ಆ ಕಫವನ್ನು ಬಾಚ್ತಾಳಲ್ಲ, ಹಾಗಾದ್ರೆ ದೇವರು ಯಾರು ಅಂತ ನಂದು ಪ್ರಶ್ನೆ. ಹ್ಮ್ ಯಾಕೆ ನಾವು ರಾಮ ಕೃಷ್ಣಂದೆಲ್ಲ ಕತೆ ಬಿಡಿ ಅಲ್ವಾ, ಅದೆಲ್ಲ ಮುಗ್ದೋದ ಅಧ್ಯಾಯ. ಈಗಿದ್ದೀವಲ್ಲ ಅದನ್ನು ಮಾತಾಡೋಣ. ನಾನು ಪಾಟೀಲ್ ಹತ್ರ ಈಗ ಬಂದ ತಕ್ಷಣ ರಿಕ್ವೆಸ್ಟ್ ಮಾಡಿತ್ತು ಅದನ್ನೇ, ಒಂದು ಡಯಾಲಿಸಿಸ್ ಮೆಷಿನ್ಸ್ ಬೇಕು ಹಾಸ್ಪಿಟಲ್ಸ್ ಗಳಿಗೆ. ಯಾಕೆ ನಾನು ಸ್ವಲ್ಪ ವಿಲೇಜಸ್ ಅಲ್ಲಿ ಓಡಾಡೋದು ಜಾಸ್ತಿ ಆ ಅಲ್ವಾ. ನಾನು ನನ್ನ ಗುರುಗಳು ಹುಟ್ಟಿದ ಹಬ್ಬಕ್ಕೆ ದೇವಸ್ಥಾನಕ್ಕೆ ಹೋಗೋಕ್ಕಿಂತ ನಾನೊಂದು ಮನೆ ಕಟ್ಕೊಡ್ತೀನಿ ಗಾಂಧಿ ಕುಟೀರ. ಯಾಕೆ ಅಲ್ಲಿ ವಿಗ್ರಹದಲ್ಲಿ ದೇವರಿರೋದು ಹೌದಾದ್ರೆ ಅಲ್ಲೊಂದ್ ನಾಲ್ಕು ಜೀವ ಬದುಕ್ಲಿ, ಅಲ್ಲೂ ದೇವರು ಇರ್ಲೇಬೇಕಲ್ಲ. ಇವರ ನೆಕ್ಸ್ಟ್ ಟಾಪಿಕ್ ಅದೇ ನ್ಯೂಟ್ರಿಷನ್ ಫುಡ್ ಅಂತ. ಯಾವಾಗ ಅದು ನ್ಯೂಟ್ರಿಷ್ ನ್ಯೂಟ್ರಿಷನ್ ಆಗುತ್ತೆ, ಅದ್ರಲ್ಲಿ ನ್ಯಾಚುರಲ್ ಆಗಿ ಎಥಿಕ್ಸ್ ಬಂದ್ರೆ ಮಾತ್ರ ನ್ಯೂಟ್ರಿಷನ್ ಆಗ್ತದೆ. ಇದನ್ನ ಶಾಸ್ತ್ರದಲ್ಲಿ ಪ್ರತ್ಯಾಹಾರ ಅಂತೀವಿ. ಪೇಷಂಟಿಗೆ ಪ್ರತ್ಯೇಕವಾದ ಆಹಾರ, ಪ್ರಾಣಾಯಾಮ, ಪ್ರಾಣಕ್ಕೆ ಆಯಾಮ. It's a method method methodology for the prana. ವ್ಯಾಯಾಮ, ವಾಯುಗೆ ಆಯಾಮ. ಈ ಮೂರು ಮಾಡಿದ್ರೆ ಕಾಯಿಲೆ ಬರಲ್ಲ. ಈ ಕಾಯಿಲೆಯ ಮೂಲ ಗುಟ್ಟು ಯಾವುದು? Which what is the core for the disease? First ಹುಡುಕ್ಬೇಕು. The core is the stress. What is the core for the stress? Desires. Normal desire ಅಲ್ಲೇ ಜಾಸ್ತಿ ಹೆಣ್ಮಕ್ಳಿಗೆ ಸಿಸ್ಟ್ ಆಗೋದು ಯಾಕೆ, ಹೆಡೇಕ್ ಬರೋದು ಯಾಕೆ, ಹೇಳ ಯಾಕೆ ಅಂತ ಇಲ್ಲಿ ಮಹಿಳಾ ಮಣಿಯರೆಲ್ಲ ಇರೋದ್ರಿಂದ ಕಾರಣ ಇಷ್ಟೇ. ಎಲ್ಲಿ ಕಂಪ್ಯಾರಿಸನ್ ಬರುತ್ತೆ, ಇವಳು ರೇಷ್ಮೆ ಸೀರೆ ಉಟ್ಟಿದ್ದಾಳೆ, ನಾನು ಅದನ್ನು ತಗೊಳ್ಬೇಕು, ಶುರುವಾಯ್ತು ಮತ್ತಾಟ. ನನ್ನ ಮಗ ಡಾಕ್ಟರ್ ಆಗ್ಬೇಕು, ನನ್ ಮಗ ಇಂಜಿನಿಯರ್ ಆಗ್ಬೇಕು, ಪಕ್ಕದ ಮನೆಯವರು ಈ ಪೇಂಟ್ ಹೊಡೆದಿದ್ದಾರೆ, ನಾವು ಅದಕ್ಕಿಂತ ಕಾಸ್ಟ್ಲಿ ಹೊಡಿಬೇಕು. ಇದನ್ನು ಹೇಳಿ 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 when the desires become more and more, you are the first disease, first patient, because the desire leads to devilness. ಯಾವಾಗ ತೃಪ್ತಾತ್ಮ ವಿನಶ್ಯತಿ ಅಂತ. ಅದಕ್ಕೆ ಭಗವದ್ಗೀತೆ ಮೊನ್ನೆ ಯಾರೋ ಹೇಳಿದ್ರು ಏರೋಪ್ಲೇನ್ ಅಲ್ಲಿ ಗೀತೆ ಸುಡ್ಲಿಲ್ಲ ಅಂತ. ಯಾಕೆ? That is ಭಗವಾನ್ ವಾಚ. ಇಡೀ ಜಗತ್ತು ನಿಂತಿದೆ ಆ ಗೀತೆಯಲ್ಲಿ. ಒಂದು ಪುಸ್ತಕ, it is applicable for psychologist, applicable for politician, applicable for ಗೃಹಸ್ಥ, applicable for every one one who doesn't believe the Lord. ಆ ಪುಸ್ತಕ ಏನಾರಿದ್ರೆ ಅದು ಭಗವದ್ಗೀತೆ. ಇದು ನಮ್ಮ ಭಾರತದ ಕೊಡುಗೆ. ಯಾಕೆ ನಮ್ಮ ದೇಶ ದುಡ್ಡಿಂದ ನಿಂತಿಲ್ಲ, ಭಾವನೆಯಿಂದ ನಿಂತಿದೆ.
ಹಾಗಾಗಿ ನಾವು ಫಂಕ್ಷನ್ ಮಾಡ್ಬೇಕಾದ್ರೆ ದೀಪ ಹಚ್ತೀವಿ. ಕುವೆಂಪು ಅವರ ಹಾಡು ಉಂಟಲ್ಲ, ಕರುಣಾಳು ಬಾ ಬೆಳಕಿ, ಬೆಳಕನ್ನೇ ಫಸ್ಟ್ ಆರಾಧನೆ ಮಾಡ್ತೀನಿ. ಅದಕ್ಕೆ ಸ್ಯಾನ್ಸ್ಕ್ರಿಟ್ ಅಲ್ಲಿ ದಿವಿ ಅಂದ್ರೇನು? ಬೆಳಕು. ಅದಕ್ಕೆ ಅವನು ದಿವಾಕರ. ಸೂರ್ಯನಿಗೆ ಹೆಸರೇನು? ದಿವಾಕರ. ಬೆಳಗಿ ಪ್ರಾರ್ಥನೆ ಮಾಡಿ ಪ್ರತಿಯೊಬ್ಬರನ್ನು ಪ್ರತಿ ಗೌರವಿಸ್ತೀವಿ. ಈಗ ಇವರಿಗೆ ಗೌರವ ಕೊಟ್ರು, ಚಾನ್ಸಿಲರ್ ಅವರು ಇವರಿಗೆ, ರಿಜಿಸ್ಟರ್ ಅವರಿಗೆ ಗೌರವ ಕೊಟ್ರು. ಅರ್ಥ ಏನು? ಸಹನಾಭವತು ಅಂತ. ನಮ್ಮಲ್ಲಿ ಶ್ಲೋಕ ಹೇಳ್ತಿಲ್ಲ, ಆಕ್ಷನ್ ಅಲ್ಲಿ ಇಟ್ಟಿದ್ದೀವಿ. ಪ್ರತಿಯೊಬ್ಬರನ್ನು ಗೌರವಿಸ್ತೀವಿ. So what is the content? Humanity comes first, divinity next ಅಂತ. ಹ್ಯುಮ್ಯಾನಿಟಿಯನ್ನ ಆಚರಣೆ ಮಾಡೋ ಒಂದು ಪ್ರೊಫೆಷನ್ ಇದ್ರೆ ಅದು doctor. The only one profession works with humanity in this world, doctor ಅಲ್ವಾ? ಎಲ್ಲಿ ರಿಸ್ಕ್ ಆದ್ರೂ ಫಸ್ಟ್ ದೇವರು ಹೋಗೋ ಮೊದ್ಲು ಹೋಗೋದು ನಿಮ್ಮ ಟೀಮೇ, ಆಮೇಲೆ ಜನ ಹೋಗೋದು, ನಿಮ್ ಟೀಮೇ ಹೋಗೋದು. ಹಾಗಾಗಿ ನಿಮಗೆ ಆ ಪ್ರೌಡ್ ಇರ್ಬೇಕು. ಪ್ರತಿ ಡಾಕ್ಟರ್ ಏನು ಎಂ ಬಿ ಬಿ ಎಸ್ ಮಾಡೋ ಆ ಸ್ಟೂಡೆಂಟ್ಸಿಗೆ ಒಂದು ಒಳಗಿಂದ ಇರ್ಬೇಕು ಹೆಮ್ಮೆ. ಏನು, ನಾನು ಹತ್ತು ಜನರ ಪ್ರಾಣ ಉಳಿಸೋ ವಿದ್ಯೆಯನ್ನು ಓದ್ತಾ ಇದ್ದೀನಿ, ನಾನ್ ನನ್ನನ್ನು ನಾಲ್ಕು ವರ್ಷ ಯಜ್ಞದ ತರ ಹಾಕಿದ್ರೆ ನಾನು ನಮ್ಮ ದೇಶದ ಹ್ಯೂಮನ್ ರಿಸೋರ್ಸಸ್ ಅನ್ನ ಪ್ರೊಟೆಕ್ಟ್ ಮಾಡ್ಲಿಕ್ಕಾಗುತ್ತೆ. ಯಾಕೆ ನಮ್ಮ ಭಾರತಕ್ಕೆ ಇವತ್ತು ಜಗತ್ತು ಕುಂಭಮೇಳ ಎಲ್ಲ ನೋಡಿ ಹೆದರಿದ್ ಯಾಕೆ ಅಂದ್ರೆ ನಮ್ಮ ಹ್ಯೂಮನ್ ರಿಸೋರ್ಸ್. ನಾನು ಯಾವಾಗ್ಲೂ ಹೇಳ್ತೀನಿ, guruji ನೀವೇನ್ ಬಿಲ್ಡಿಂಗ್ ಎಲ್ಲ ಕಟ್ಟಲ್ಲ ಅಂತ. Instead of constructing the buildings, please construct the human brains with ethics. This is my philosophy. ನಾನಿರ್ತೀನೋ guarantee ಇಲ್ಲ, ಆದ್ರೆ ನನ್ನ ಅನುಭವದ ಕಂಟೆಂಟ್ ಯಾರ್ದಾರು ಮೂಲಕ ಕೆಲಸ ಮಾಡುತ್ತೆ ಅನ್ನೋದು ನಂಬಿಕೆ. ಒಂದ್ ಹೆಣ್ಣು ಕರೆಂಟ್ ಇದ್ದಾಗ ಮನೆಗೆ ಅವಳು ಕರೆಕ್ಟ್ ಫ್ಲೋ ಆದ್ರೆ ಇಡೀ ಮನೆ ಬೆಳಗ್ತಾಳೆ. ನಾನು ಯಾವಾಗ್ಲೂ ಹೇಳ್ತೀನಿ ವುಮೆನ್ಸ್ ಡೇ ಮಾಡ್ತಾ, ಒಂದ್ ಹೆಣ್ಣು ಇಂಡೈರೆಕ್ಟ್ಲಿ ವಿಧಾನಸೌಧದ ಕೆಲಸ ಮಾಡ್ತಿರ್ತಾಳೆ ಬೆಳಗಿನ ಸಂಜೆ ತನಕ. ಬೆಳಿಗ್ಗೆ ಸ್ಕೂಲ್ ಬಿಡೋ ತನಕ, ಸ್ಕೂಲಿಗೆ ಮಕ್ಕಳನ್ನ ಬಿಡೋ ತನಕ ಅವರು ವುಮೆನ್ ಅಂಡ್ ಚೈಲ್ಡ್ ವೆಲ್ಫೇರ್. ಆ ಮನೇಲಿ ಉಳಿತಾಯ ಮಾಡ್ಬೇಕಾದ್ರೆ ಫಿನಾನ್ಸ್, ಗಂಡನಿಗೆ ಯಾರು ಬೈದ್ರೆ ಹೋಮ್ ಮಿನಿಸ್ಟರ್, ಆ ಹೋಮ್ ಮಿನಿಸ್ಟರ್ ಕೆಲಸ ಮಾಡ್ತಾರೆ. ಆ ಮನೇಲಿ ಏನಾದ್ರು ಸಮಸ್ಯೆ ಆದ್ರೆ ಸೋಷಿಯಲ್ ವೆಲ್ಫೇರ್. ಮನೆಗೆ ಹುಷಾರಿಲ್ದಾದಾಗ ನೋಡಿ, ಹೆಚ್ಚಿಗೆ ಗಂಡಸರು ಹುಷಾರಿಲ್ದಾದಾಗ ಮನೇಲಿ ಒಂದು ಗಂಡಿಲ್ಲ ಅಂದ್ರೆ ಏನು ಮನೇಲಿ ಏನು ವ್ಯತ್ಯಾಸ ಕಾಣಲ್ಲ. ಅಮ್ಮ ಸ್ವಲ್ಪ ರಜೆಗೆ ಮನೆಗೆ ಹೋಗ್ಲಿ, ಆ ಮನೆ ಭೂತ್ ಬಂಗ್ಲೆ ಆಗಿರುತ್ತೆ ಒಂದ್ ವಾರಕ್ಕೆ. ಆ ತಾಯಿಯ ಜವಾಬ್ದಾರಿಯನ್ನು ದಯಮಾಡಿ ತಿಳ್ಕೊಳ್ಳಿ.